ನಮಸ್ಕಾರ ವೀಕ್ಷಕರೇ, ಜನಪ್ರಿಯ ಶಾಸಕರಾದ ಶ್ರೀ ಎಚ್. ಸಿ. ಬಾಲಕೃಷ್ಣರವರು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ನೂತನ ಕಚೇರಿ ಪೂಜೆಯನ್ನ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕೆ ಎಚ್. ಸಿ. ಬಾಲಕೃಷ್ಣರವರಿಗೆ ಅಭಿನಂದನೆ ತಿಳಿಸಿದರು.
Okay okay sir, next
next ಬನ್ನಿ ಸರ್. ಸರ್ ಇಲ್ಲಿ.
Okay sir, next sir.
Sir ಇಲ್ಲಿ.
ವಿಶ್ವಾಮಿತ್ರ ಋಷಿಃ ಸವಿತಾ ದೇವತಾ ದೇವತಾ ದೇವಿ ಗಾಯತ್ರಿ ಛಂದಃ ನುತಂತ ಸತ್ಯೇನ ವರ್ಷೇಣ ವರಸಂಚಯಾಮಿ. ಅಮೃತೋಪಸ್ಕಮಸೇ ಸ್ವಾಹ, ಅಪನಾಯ ಸ್ವಾಹ, ಉದರಾಯ ಸ್ವಾಹ, ಸಮನಾಯ ಸ್ವಾಹ, ಪರಿಪೂರ್ಣ ಬ್ರಹ್ಮಣೇ ಸ್ವಾಹ.
ಗಜಕರ್ಣಾಃ ಲಂಬೋದರಶ್ಚಾಕ್ಷರೋ ವಿಘ್ನರಾಜೋ ಗಣಾಧಿಪಾಃ ಧೂಮಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಪಠೇತ್ ಶೃಣುಯಾತ್ ವಿದ್ಯಾರ್ಥೇ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತದ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ.
ಧೂಮಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ಯಪಟೇ ಶೃಣುಯಾತ್ ವಿದ್ಯಾರಂಭಾಯ ಪ್ರವೇಶೇ ನಿರ್ಗಮೇ ತಸ್ಯ ನ ಜಾಯತೆ. ಮಹಾಗಣಪತಿ ದೇವತಾನುಗ್ರಹ ಸಿದ್ಧ್ಯರ್ಥಂ ಆತ್ಮಪ್ರದಕ್ಷಿಣಾಂಚ ಕರಿಷ್ಯೆ. ಹೃದಯಾಸನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಗಂ ನಿಮಿತ್ತಂ ವಿಹಾಯ ವಿಪ್ರಾಜತೆ ತದ್ದಿತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾಚ್ಚ ಯತತ್ವಾಃ ತೇ ಬ್ರಹ್ಮಲೋಕೇ ಚ ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತೆ ಸರ್ವೇ. ಲಕ್ಷ್ಮೀ ವಿಪಾಪಂ ಪರಮೇಶ್ವಭೂತಂ ಯತ್ ಪುಂಡರೀಕಂ ಪುರಮಧ್ಯ ಸಂಯುಕ್ತಂ ಲಕ್ಷ್ಮೀಶೋ ಮಂತ್ರಶ್ರೀ ಸದೋ
ಓಂ ಲಕ್ಷ್ಮೀನಾರಾಯಣ ಧ್ಯಾನ ದೇವತ ಅನುಗ್ರಹ ಪ್ರಸಾದಾಭಿಸಿದ್ಧಿರಸ್ತು ಸಕಲ ಸನ್ಮಂಗಳ ಇಷ್ಟಾರ್ಥಫಲಾಭಿಸಿದ್ಧಿರಸ್ತು ದೇವತಾನುಗ್ರಹ ಪ್ರಸಾದಾಭಿಸಿದ್ಧಿರಸ್ತು.
ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಸಹಕಾರದೊಂದಿಗೆ ಇವತ್ತು MP ಅವರ DK Suresh ಅವರ ಸಹಕಾರದೊಂದಿಗೆ ಮಾಗಡಿ ಕ್ಷೇತ್ರದ ಜನತೆಯ ಆಶೀರ್ವಾದದೊಂದಿಗೆ ನಮ್ಮ ತಂದೆ ತಾಯಿಯ, ನಮ್ಮ ಕುಟುಂಬದ, ನಮ್ಮ ತಾಯಿಯ ಆಶೀರ್ವಾದದೊಂದಿಗೆ ಇವತ್ತು ನಾನು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ಇವತ್ತು ಸರ್ಕಾರ ನನ್ನ ಮೇಲೆ ಜವಾಬ್ದಾರಿಯನ್ನು ಹೊರಿಸಿದೆ. ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸ್ತೇನೆ. ಪ್ರಾಮಾಣಿಕವಾಗಿ ಈ ರಾಜ್ಯದ ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡಿದ್ದೇನೆ. ಉತ್ತಮವಾದಂಥ ಗುಣಮಟ್ಟದ ರಸ್ತೆಗಳನ್ನು ಮಾಡಲಿಕ್ಕೆ ಕಂಕಣಿಬದ್ಧನಾಗಿದ್ದೇನೆ.
ಸರ್, ಮಾಗಡಿ ತಾಲೂಕು ಜನಕ್ಕೆ ಏನ್ ಹೇಳ್ತೀರಿ ಸರ್ ಮತದಾರರಿಗೆ?
ನಾನೀಗಾಗಲೇ ಹೇಳಿದ್ನಲ್ಲ, ನನ್ನ ಕ್ಷೇತ್ರದ ಜನತೆಯ ಆಶೀರ್ವಾದದೊಂದಿಗೆ ಅಂತಲೇ ಹೇಳಿದ್ದೀನಿ. ಮಾಗಡಿ ಕ್ಷೇತ್ರ ಜನತೆ ಆಶೀರ್ವಾದದೊಂದಿಗೆ ಈ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ.
ಸರ್, ನಮ್
ನಮ್ಮ ಕ್ಷೇತ್ರಕ್ಕೆ ನ್ಯಾಯ ಒದಗಿಸ್ತೀನಿ.
ಯಾಕೆ ನಮ್ಮ
ರಸ್ತೆನೇ ಕೊಡ್ಬೇಕಲ್ಲ ನಾನು, ಇನ್ನೇನು ಕೊಡೋಕ್ಕಾಗ್ತದೆ? ರಸ್ತೆ ಅಭಿವೃದ್ಧಿ.
ಸರ್, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಹೇಳಿ ಸರ್.
ಕೆಲವೊಂದು ರಸ್ತೆಗಳು ಕಾರಣಾಂತರದಿಂದ ಅನೇಕ ರಸ್ತೆಗಳು ಸರಿಯಾದ ಸಮಯಕ್ಕೆ ಕಾಂಟ್ರಾಕ್ಟರ್ಗಳು ಮುಗಿಸ್ತಾ ಇಲ್ಲ, ಹಲವಾರು ಲೋಪದೋಷಗಳಿದ್ದಾವೆ. ಅವೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥದ್ದು, ಸರ್ಕಾರದ ಬೊಕ್ಕಸಕ್ಕೆ ಹೊರೆ ಆಗದಂತೆ ಆ ಕಾಲಕ್ಕೆ ಆ ಕಾಮಗಾರಿಗಳು ಮುಗಿಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಈಗಾಗಲೇ ಕೊಟ್ಟಿದ್ದೇನೆ ಮೀಟಿಂಗ್ನಲ್ಲಿ. ಪ್ರಾಮಾಣಿಕವಾಗಿ ಗುಣಮಟ್ಟದ ರಸ್ತೆಗಳನ್ನು ನಮ್ಮ ರಾಜ್ಯದ ಜನತೆ ಕೊಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ದೇನೆ.
ಸರ್, ಬಜೆಟಲ್ಲಿ ಏನಾದರೂ ಈ ಬಾರಿ ನಿರೀಕ್ಷಣೆ ಮಾಡ್ತೀವಿ ಸರ್ ತಮ್ಮ
ನಮ್ಮದು ಬಡ್ಜೆಟ್ ಏನಿಲ್ಲ, ಬಡ್ಜೆಟ್ ನಂತರ ನಮಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ PW minister ಅಂತ ಸತೀಶ್ ಜಾರಕಿಹೊಳಿರವರು ಅವರು ಏನು ನಮಗೆ ಆದೇಶವನ್ನು ಕೊಡ್ತಾರೆ ಅದನ್ನು ಪಾಲಿಸ್ತೀವಿ.
ಕ್ಷೇತ್ರದ ಜನ ಈ ಬಾರಿ ಬಾಲಣ್ಣವರು ಸಚಿವರಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದರು. ಆದರೆ ಬಾಲಣ್ಣವರು ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ.
ಕೆಲಸ ಮಾಡೋಕ್ಕೆ ಯಾವುದೇನು ಕೊಟ್ಟ ಕುದುರೆ ಏನು ಏರದವನು ಅವನು ವೀರನೂ ಅಲ್ಲ ಶೂರನೂ ಅಲ್ಲ ಅನ್ನಂಗೆ ಈಗ ಒಂದು ಕುದುರೆ ಕೊಟ್ಟವ್ರೆ, ಈಗ ತೋರ್ಸೋಣ ಆಮೇಲೆ ಮಂತ್ರಿಗಿರಿ.
ಧನ್ಯವಾದಗಳು ಸರ್.
Thank you.